ಬೆಂಗಳೂರು ಪ್ರಾಪರ್ಟೀಸ್ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ರಾಜಲಕ್ಷ್ಮಿ ಲೇಔಟ್ ಹೆಸರಘಟ್ಟದಿಂದ ನೆಲಮಂಗಲಕ್ಕೆ ಹೋಗುವ ಮುಖ್ಯರಸ್ತೆಯಲ್ಲಿ ಬರುವ ಕುಕ್ಕೇನಹಳ್ಳಿ ಗ್ರಾಮದಲ್ಲಿ ಗ್ರಾಮಠಾಣ ಲೇಔಟ್. ಪ್ರತಿ ಸೈಟ್ಗೆ ಪಂಚಾಯತ್ ಖಾತಾ, ನೋಂದಣಿಗೆ ಮತ್ತು ನಿರ್ಮಾಣಕ್ಕೆ ಸಿದ್ಧವಾಗಿದೆ. ಸೌಕರ್ಯಗಳು: ವಿಶಾಲವಾದ ಟಾರ್ ರಸ್ತೆ, ಬೋರ್ವೆಲ್ ನೀರಿನ ಸಂಪರ್ಕ, ವಿದ್ಯುತ್ ಸಂಪರ್ಕ ಮತ್ತು ಸ್ಟ್ರೀಟ್ ಲೈಟ್ಸ್. ಒಂದು ಸಾವಿರ ಇನ್ನೂರ ನಲವತ್ತು ಚದರ ಅಡಿ ವಿಸ್ತೀರ್ಣದ ಒಂದು ಪಾರ್ಕ್, ಡ್ರೈನೇಜ್. ಹತ್ತಿರ ಇರುವ ಸೌಲಭ್ಯಗಳು: ಶ್ರೀ ಬಸವೇಶ್ವರ ದೇವಸ್ಥಾನ, ಶ್ರೀ ಬಸವೇಶ್ವರ ರೂರಲ್ ಹೈ ಸ್ಕೂಲ್, ಬಿಜಿಎಸ್ ಪಿಯು college, national school ಮತ್ತು ಕಾಲೇಜ್ ಆಫ್ ನರ್ಸಿಂಗ್, ಸಿದ್ಧಾರ್ಥ ಇಂಗ್ಲಿಷ್ ಸ್ಕೂಲ್, ಶ್ರೀ ಕಾಲಭೈರವೇಶ್ವರ ಪಾಲಿಟೆಕ್ನಿಕ್, ಕರ್ನಾಟಕ ಬ್ಯಾಂಕ್, ಶ್ರೀ ರಂಗನಾಥ ಗೌಡಯ್ಯ ಮಠ, ನೃತ್ಯ ಗ್ರಾಮ, ಸರ್ಕಾರಿ ಚಲನಚಿತ್ರ ಮತ್ತು ದೂರದರ್ಶನ ತರಬೇತಿ ಸಂಸ್ಥೆ. ಹೈಲೈಟ್ಸ್: ಹೆಸರಘಟ್ಟ ಬಸ್ ನಿಲ್ದಾಣದಿಂದ ಕೇವಲ ಆರು ಕಿಲೋಮೀಟರ್, ಮಧುರೆ ಶ್ರೀ ಶನಿ ಮಹಾತ್ಮ ದೇವಸ್ಥಾನದಿಂದ ಕೇವಲ ಐದು ಕಿಲೋಮೀಟರ್, ಶ್ರೀ ಬಸವೇಶ್ವರ ದೇವಸ್ಥಾನ ಹೆಸರಘಟ್ಟ ಮುಖ್ಯರಸ್ತೆಯಿಂದ ಕೇವಲ ಮೂರು ಕಿಲೋಮೀಟರ್, ಗೊಲ್ಲಹಳ್ಳಿ ರೈಲು ನಿಲ್ದಾಣದಿಂದ ಕೇವಲ ಆರು ಕಿಲೋಮೀಟರ್. ಸೈಟ್ ಖರೀದಿಸಲು ಮತ್ತು ಮನೆ ನಿರ್ಮಾಣಕ್ಕಾಗಿ ಬ್ಯಾಂಕ್ ಸಾಲ ಲಭ್ಯವಿದೆ. ಹೆಚ್ಚಿನ ವಿವರಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.